Hello guys, welcome to Anugraha channel.
ಇವತ್ತು ಒಂದು ಎಣ್ಣೆ ಬಿಸಿ ಮಾಡಿ ಕೊಡಬೇಕಂತ ಮಕ್ಕಳು ಹೇಳಿದರು.
ಇಂತಹ ರುಚಿಕರ ವಿಡಿಯೋ ಬೇಕಾದಲ್ಲಿ ಅನುಗ್ರಹ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಅದಕ್ಕೆ ಬೇಕಾದ ವಸ್ತುಗಳನ್ನೆಲ್ಲ ನಮ್ಮ ತೋಟದಿಂದವೇ ಎಲ್ಲ ತಂದು ಇಟ್ಟಿದ್ದೇನೆ. ಅದನ್ನೀಗ ತೋರಿಸಬೇಕಲ್ಲ, ಅದಕ್ಕೆ ಇದು ನೋಡಿ ಬೇಸೊಪ್ಪು, ಇದು ಬೇವಿನ ಸೊಪ್ಪು, ಕಿಮರೆ ಇದು. ಇದರಲ್ಲಿ ಐದು ಬಗೆಯ ದಾಸವಾಳದ ಹೂ ಇದೆ, ಹೂವಿದ ಎಲೆ ಇದೆ. ಇದು ದೊಡ್ಡ ಮಲ್ಲಿಗೆದ ಎಲೆ. ಇದರಲ್ಲಿ ಐದು ಬಗೆಯ ದಾಸವಾಳದ ಎಲೆ ಇದೆ. ಇದನ್ನು ಎಲ್ಲ ಹಾಕಿ, ಮತ್ತು ಇದು ಗ ಗರಿಕೆ ಹೇಳ್ತಾರಲ್ಲ ಅದು, ಮತ್ತು ತುಳಸಿ, ಮತ್ತು ಮೆಂತೆ, ಮತ್ತು ಇದು ನಂದಿ ಬಟ್ಟಲ್ ಹೂ ಉಂಟಲ್ಲ ಅದರದ್ದು ಎಲೆ, ಮತ್ತು ಇದು ಎರಡು ವೀಳ್ಯದೆಲೆ. ಇದನ್ನೆಲ್ಲ ಸೇರಿಸಿ ಈಗ ಒಂದು ಎಣ್ಣೆ ಬಿಸಿ ಮಾಡಲಿಕ್ಕೆ ಉಂಟು. ನಮ್ಮ ತಾಯಿ ನಮ್ಮ ತಾಯಿ ಇರುವಾಗ ನಮಗೆಲ್ಲ ನಮ್ಮ ಮಕ್ಕಳಿಗೆಲ್ಲ ಮಾಡಿಕೊಡ್ತಿದ್ರು, ಬಿಸಿ ಮಾಡಿ ಎಲ್ಲ ಮೈಗೆ ಹಚ್ಚಲಿಕ್ಕಿತ್ತು. ಇವಾಗ ಮಕ್ಕಳು ಎಣ್ಣೆಯೇ ಹಾಕುವುದಿಲ್ಲ, ಆದರೆ ಇವತ್ತೊಂದು ಸ್ವಲ್ಪ ಎಣ್ಣೆ ಹಾಕಬೇಕಂತ ಹೇಳಿದ್ದಕ್ಕೆ ಮಾಡ್ತೇನೆ. ನಮ್ಮ ಅಮ್ಮ ತುಂಬ ಮಾಡ್ತಿದ್ರು, ಮನೆಯಲ್ಲಿ ಎಣ್ಣೆ ಇತ್ತು, ಮತ್ತೆಲ್ಲ ಪದಾರ್ಥಗಳನ್ನು ತರ್ತಿದ್ರು. ಮತ್ತು ಹೊಳೆ ಬದಿಯಲ್ಲಿ ಒಂದು ಕ ಮದ್ರಂಗಿ ಅಂತ, ನಾದಿಲ್ ಮದ್ರಂಗಿ ಅಂತ ಅಂತ ಹೇಳ್ತಾರೆ, ಅದು ತಂದು, ಮತ್ತು ಬೊಡಿಪುದ ಇದು ತಂದು, ಮತ್ತು ಎಲ್ಲ ಕೆಲವು ಸಾಮಾನು ಅದಕ್ಕೆ ಹಾಕ್ತಾರೆ ಅವರು. ಸಾಧಾರಣ ಒಂದು ಎರಡು ಮೂರು ಲೀಟರ್ ಎಣ್ಣೆಯಲ್ಲಿ ಮಾಡಿ ಇಡ್ತಾರೆ. ಅದು ತುಂಬ ಸಮಯ ಮಕ್ಕಳಿಗೆ ಮೈಗೆ ತಲೆಗೆ ಎಲ್ಲ ಹಚ್ ಹಚ್ಚುತ್ತಾ ಇದ್ದರು ಮುಂಚೆ. ಈಗ ಎಲ್ಲ ಯಾರು ಸಹ ಹಾಕುವುದಿಲ್ಲ ಅಲ್ಲ ಎಣ್ಣೆ ಎಲ್ಲ. ಇವತ್ತೇನೋ ಮಕ್ಕಳಿಗೆ ಬೇಕು ಮಾಡಿಕೊಡು ಅಂತ ಹೇಳಿದ್ದಕ್ಕೆ ಮಾಡುವುದು ನಾನು. ಮತ್ತು ಗರ್ಗ ಎಲ್ಲ ಉಂಟು, ಅದು ತುಂಬ ಇದು ಹಾಕ್ಲಿಕ್ಕೆ ಉಂಟೆಲ್ಲ. ನಮ್ಮ ಅಮ್ಮ ಹಾಕ್ತಾಯಿದ್ರು. ನಮ್ಮ ತೋಟದಲ್ಲಿ ಎಲ್ಲ ಸಿಗ್ತದೆ, ಎಲ್ಲ ವಸ್ತು ನಮ್ಮ ತೋಟದಲ್ಲಿ ಇರ್ತಿತ್ತು. ಇವಾಗ ಸ್ವಲ್ಪ ಕಡಿಮೆ ಆಗಿದೆ, ಈಗ ಮಾಡಿಸ್ತಾ ಇಲ್ಲ ಅಲ್ಲ ಯಾರು ಸಹ. ಹಾಗೆ ಹೀಗೆ ಮಕ್ಕಳಿಗೋಸ್ಕರ ಇದನ್ನು ನಾನು ಮಾಡಿ ತೋರಿಸ್ತೇನೆ. ಇವಾಗ ಮೆತ್ತೆಯನ್ನು ಪುಡಿ ಮಾಡ್ತೇನೆ. ಈಗ ಒಮ್ಮೆಲೆ ಹಾಕಲಿಕ್ಕೆ ಆಗೋದಿಲ್ಲ, ಸ್ವಲ್ಪ ಸ್ವಲ್ಪ ಹಾಕಬೇಕಾಗ್ತದೆ. ಸ್ವಲ್ಪ ಸ್ವಲ್ಪ ಹಾಕಿ ಹಾಕಿ ತಿರುಗಿಸಬೇಕು.
ಇನ್ನೊಮ್ಮೆ ಹಾಕ್ಲಿಕ್ಕೆ ಉಂಟಲ್ಲ. ಈಗ ಇದು ತುಳಸಿ ಹಾಕಿದ್ದೇನೆ, ಆಗ ಹೇಳಿದ್ದೇನೆ ಅಂತ ಗೊತ್ತಿಲ್ಲ. ಇವಾಗ ಹಾಗೆ ಕಡಿಯುದು ಆಯ್ತಾ? ಈಗೆಲ್ಲ ತೆಗಿತಾ ಇದ್ದೇನೆ. ಇದಕ್ಕೆ ನೀರು ಹಾಕಲಿಲ್ಲ, ಹಾಗೆ ಇದನ್ನು ಸ್ವಲ್ಪ ಕಡಿಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಕಲ್ಲಲ್ಲಿ ಅದು ಒಳ್ಳೆಯದಾಗ್ತದೆ. ನಮ್ಮಮ್ಮ ಕಲ್ಲಲ್ಲಿ ಹೊಡಿ ಹಾಕ್ತಾ ಇದ್ದದ್ದು. ಈಗ ಗ್ಯಾಸ್ ಹೊತ್ತಿಸಿ ಬಾಣಲೆಯನ್ನು ಇಡ್ತೇನೆ. ಅದು ಸ್ವಲ್ಪ ಬಿಸಿ ಆಗಬೇಕು. ಇವಾಗ ಇದು ತೆಂಗಿನ ಎಣ್ಣೆ, ತೆಂಗಿನ ಎಣ್ಣೆಯನ್ನು ಅರ್ಧ ಲೀಟರ್ ಹಾಕ್ತಿದ್ದೇನೆ. ಎಣ್ಣೆ ಹಾಕಿದ್ದೇನೆ. ಈಗ ಅದು ಎಲ್ಲ ಎಲೆದ್ದು ಮಾಡಿದ್ದೇನಲ್ಲ, ಅದನ್ನು ಅದಕ್ಕೆ ಹಾಕ್ತೇನೆ. ಮತ್ತೆ ಹಾಕಿದರೆ ಬಿಸಿ ಆದಮೇಲೆ ಹಾಕಿದರೆ ಅದೆಲ್ಲ ಎಲ್ಲ ಕಡೆ ಎಣ್ಣೆ ಹಾರಾಡ್ತದೆ, ಆ ಕಡೆ ಈ ಕಡೆ ಎಲ್ಲ. ಅದು ತಣ್ಣಗಿರುವಾಗಲೇ ಹಾಕಬೇಕು. ಈಗ ಎಣ್ಣೆ ಕುದೀಲಿಕ್ಕೆ ಸ್ಟಾರ್ಟ್ ಆಗಿದೆ. ಸ್ವಲ್ಪ ಮೆಲ್ಲ ಇಡ್ತೇನೆ. ಇದರಲ್ಲಿ ಇದು ಸರಿಯಾಗಿ ಬೇಯಬೇಕು ಎಣ್ಣೆಯಲ್ಲಿ. ಇವಾಗ ಸ್ವಲ್ಪ ಕಾಯ್ತು, ಸ್ವಲ್ಪ ಎಣ್ಣೆ ಎಣ್ಣೆಯಲ್ಲಿ ಸ್ವಲ್ಪ ಅದೆಲ್ಲ ಹಾಕಿದ್ದೇನೆಲ್ಲ ನೋಡಿ. ಇನ್ನು ಸಹ ಇದು ಸರಿ ಗರಿ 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 ಆಗಬೇಕು, ಅಷ್ಟರ ತನಕ ಎಣ್ಣೆಯಲ್ಲಿ ಹುರಿಬೇಕು. ಮತ್ತು ಸ್ವಲ್ಪ ಮೆತ್ತೆ ಉಂಟಲ್ಲ, ಅದನ್ನು ಹಾಕ್ತೇನೆ. ಈಗ ಹಸಿರು ಕಲರ್ ಹೋಗಿ ಕಂದು ಕಲರಿಗೆ ಬಂತು. ಸ್ವಲ್ಪ ಅದು ಸ್ವಲ್ಪ ಕಾಯುವಾಗ ಸ್ವಲ್ಪ ಹಾಗೆ ಬರ್ತದೆ. ಇನ್ನು ಅದು ಗರಿ ಗರಿ ಆದರೆ ಎಣ್ಣೆ ಬಿಸಿ ಆಯಿತು ಅಂತ ಅರ್ಥ. ಇನ್ನು ಸ್ವಲ್ಪ ಆಗ್ಲಿಕ್ಕುಂಟು. ಗ್ಯಾಸ್ ತೆಗಿತೇನೆ, ಸ್ವಲ್ಪ ಹೊತ್ತಾದರೆ ಅಲ್ಲಿ ಬಿಡ್ತೇನೆ. ಅದು ಮೆಲ್ಲಗಿಟ್ಟದಲ್ಲ, ಎಣ್ಣೆ ಬಿಸಿ ಆಯಿತು. ಇನ್ನು ಅದನ್ನು ಇದರಲ್ಲಿ ಸೋಸಿ ಬಿಸಿ ತಣ್ಣಗಾದ ಮೇಲೆ ಬಾಟ್ಲಿಯಲ್ಲಿ ಹಾಕಬೇಕು.
ಈಗ ಎಣ್ಣೆ ತಣ್ಣಗಾಗಿದೆ, ಅದನ್ನೀಗ ಹಾಕ್ತಾ ಇದ್ದೇನೆ. ಅದರ ನೋಡಿ ಎಷ್ಟು ಕಪ್ಪು ಕಪ್ಪಾಗಿದೆ ನೋಡಿ, ಪುಡಿ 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 ಆಗಿದೆ. ಇದು ಕಾಲಿಗೆ ಎಲ್ಲ, ಪ್ರಾಯದವರಿಗೆಲ್ಲ ಕಾಲಿಗೆ ಹಾಕಲಿಕ್ಕೆ ಒಳ್ಳೆ ಆಗ್ತದೆ. ದಿವಸ ಹಾಕಬೇಕು. ಇದರದ್ದೆಲ್ಲ ಸ್ವಲ್ಪ ಇಳಿಲಿಕ್ಕೆ ಇಡುವ, ಆಮೇಲೆ ಹಾಕ್ತೇನೆ. ಇವಾಗ ಒಂದು ಗಾಜಿನ ಬಾಟ್ಲಿಗೆ ಒಣಗಿದ ಒಣಗಿರಬೇಕು, ತೊಳೆದು ಚಂದ ಮಾಡಿ ಒಣಗಿರಬೇಕು, ಅದಕ್ಕೆ ಹಾಕ್ತಾ ಇದ್ದೇನೆ. ಇವಾಗ ತಲೆಗೆ ಹಾಕುವ ಎಣ್ಣೆ ರೆಡಿ ಆಯಿತು.